ನಮಗೆ ಇದಾಗ್ತಾನೆ ಬಂದ್ರೆ ಫ್ರೆಂಡ್ಸ್ ಈಗ ನಿಮ್ಮ ಬಿಜಿ ಶೆಡ್ಯೂಲ್ ಜೊತೆಗೆ ಸಂಡೆ ಅದೇ ಬೇರೆ ಬೇರೆ ಕೆಲಸದಲ್ಲಿ ಇರ್ಬೇಕಲ್ವಾ ಅಂತ ಮಾತು ಹೇಳ್ತೀರಾ ಅದ್ರ ನಡುವೆನೂ ಕೂಡ ಒಂದು ಸರ್ ಫ್ರೆಂಡ್ಸ್ ನನಗೆ ಕ್ಯಾಮ್ರಾ ನೋಡ್ಬೇಕಾ ಓಕೆ ನಾ ಅವ್ನು ಕೇಳಿದ ಅವ್ನ್ ಹೇಳ್ತೀನಿ ಓಕೆ ಒಂದು ಒಳ್ಳೆ ಸಿನಿಮಾ ನೋಡೋಂಗ್ ನನಗೆ ಹೆಚ್ಚುವರಿ ಅಂದರೆ ಬಿಸಿ ಸೆಳಕ್ಕಿಂತ ನಮಗೆ ಸ್ವಲ್ಪ ಒಡಿಗೆ ಬಡಿ ಕಡಿ ಅನ್ನೋ ಇದರಲ್ಲಿ ಒಳ್ಳೆ ಲವ್ ಸ್ಟೋರಿ ಮಾಡಿದ್ದಾರೆ ಸುನಿಯವರು ಯಾರು ಮೊದಲಿಂದನೂ ನಾನು ಬೇಸಿಕಲಿ ಸುನಿ ಫ್ಯಾನ್ ಯಾಕಂದರೆ ಸಿಂಪಲ್ಲಾಗಿ ಒಂದು ಕಥೆನ ಯಾವ ಮಟ್ಟಕ್ಕೆ ಅದನ್ನ ಪ್ರೆಸೆಂಟ್ ಮಾಡಬೇಕು ಆಡಿಯನ್ಸ್ಗಿಂತ ಚೆನ್ನಾಗಿ ಸುನಿಯವರು ಅವರು ಆಮೇಲೆ ತಿರ್ಗಿ ಅದೊಂದು ಒಂದು ಪ್ಲ್ಯಾನ್ ಇರ್ತದೆ ಬೇಸಿಕಲ್ ಆಗಿ ನಾನು ಥಾನೆ ಅಲ್ಲ ಸಿಂಪಲ್ ಸುನಿ ಅಂತ ತಕ್ಷಣ ಸಿಂಪಲ್ ಆಗಿ ಅದೆಷ್ಟು ಚೆನ್ನಾಗೆ ಸಿನಿಮಾ ಮಾಡಿದಾರೆ ಅದನ್ನ ನಿಜವಾಗಿ ಖುಷಿ ಆಯ್ತು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ನನ್ನ ಸಿನಿಮಾ ಎಕ್ಸ್ಕ್ಯೂಸ್ಮಿ ಏನ್ ಇದಿತ್ತು ಸೊ ಅದು ನಂಗೆ ರೀ ಇದಾದಂಗೆ ಆಯ್ತು ನನಗೆ ಸಿನಿಮಾ ನೋಡಿರೋಸ್ ಅಂದ್ರೆ ನನ್ಗೆ ಏಜ್ ಆಯ್ತು ಅಂತ ಹೇಳ್ತೀನಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅದು ಮ್ಯೂಸಿಕ್ ಅಂತೂ ಮತ್ತು ತುಂಬ ಚೆನ್ನಾಗಿ ಮಾಡಿದ್ದಾರೆ ಆಮೇಲೆ ಸಾಹಿತ್ಯ ತುಂಬ ಚೆನ್ನಾಗಿದೆ ಚೋ ಚೆನ್ನಾಗಿದ್ದೀವಿ ನೈಟ್ ಬೇಕು ಆ್ಯಂಡ್ ವಿನು ಬಗ್ಗೆ ಹೇಳ್ಬೇಕಂದ್ರೆ ನಾನು ಜಾಸ್ತಿ ಸಿನಿಮಾ ಯಾವುದು ನೋಡಿರಲಿಲ್ಲ ವಿನಯ್ ಅವರು ಇದೇ ಫಸ್ಟು ಈ ಥರ ಒಂದು ಸಿನಿಮಾ ಆಮೇಲೆ ಈ ಥರ ಆ್ಯಕ್ಟ್ ಮಾಡ್ತಿರೋದು ಒಂದು ಸುನಿ ಅವರು ತುಂಬ ಚೆನ್ನಾಗಿ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ ಚೆನ್ನಾಗಿ ಕಾಣ್ತಾರೆ ದಾಡಿಗಳಿಗೆ ಬಿಟ್ಕೊಂಡು ಒಳ್ಳೆ ಅದು ಥರ ಆಕ್ಟ್ ಆ್ಯಕ್ಟ್ ಮಾಡಿದ್ದಾರೆ ರೀಲಿ ನೋಡ್ತಾರೆ ನೋಡ್ತಾನೆ ಇರಬೇಕು ಅನಿಸುತ್ತೆ ವಿನಯ್ ರಾಜ್ಕುಮುರ್ ಅವ್ರನ್ನ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಕೆಲವು ಸಂದರ್ಭದಲ್ಲಿ ಕೆಲವರು ವಾಕ್ ಮಾಡ್ಬೇಕಾದ್ರೆ ಕೆಲವು ಡೈಲಾಗ್ ಹೇಳ್ಬೇಕು ಅಪ್ಪೋ ಜ್ಞಾಪಕ ಬರ್ತಾರೆ ಅವ್ರು ವಾಕ್ ಮಾಡ್ಬೇಕಾರೆ ಕೆಲವು ಬ್ಯಾಕ್ ಸೈಡಲ್ಲಿ ಸುನಿಯವ್ರು ಬ್ಯಾಕ್ ಸೈಡ್ ಇದ್ದಾಗ ಅಪ್ಪೋ ಅವ್ರು ಹಂಗೆ ನಡೀತಾರೆ ಸೊ ಆ ಥರ ಜ್ಞಾಪ್ ಗೌತ್ ಅಪ್ಪ ಅವರು ಇದ್ದೋಗರು ತುಂಬಾ ಚೆನ್ನಾಗಿ ಮಾಡಿದಾರೆ ವಿನಯೋರು ಅಂಡ್ ಒಟ್ಟಾರೆ ಸಿನಿಮಾ ಇಸ್ ಬ್ಯೂಟಿಫುಲ್ ಅಂಡ್ ಫ್ಯಾಮಿಲಿ ನೋಡುವಂಥ ಸಿನಿಮಾ ಯಾಕೆ ಲವರ್ಸ್ಗಳು ಬಿಡಿ ಲವರ್ಸ್ಗಳಿಗೆ ಸುನಿಲ್ ಚೆನ್ನಾಗಿ ಎಲ್ಲ ಸಿನಿಮಾಗಳು ಮಾಡ್ತಾರೆ ಫ್ಯಾಮಿಲಿ ಮಕ್ಕಳ ಕುಟುಂಬ ಸಿನಿಮಾ ನೋಡುವುದು ಅಂತ ಒಂದು ಸಿನಿಮಾ ನೋಡಿದಾರೆ ಥ್ಯಾಂಕ್ಸ್ ಮಗ ಒಳ್ಳೆ ಸಿನಿಮಾ ಓಡಿದ ಒಳ್ಳೆ ಸಿನಿಮಾ ತೋರಿಸಿದ್ಯಾರ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ನೋಡ್ಲೇಬೇಕನ್ನೋ ಕಾರಣ ಏನಂದ್ರೆ ಈ ಮೂವಿ ಕತೆ ನಾನು ಸ್ಕ್ರೀನ್ ಪ್ಲೇಮ್ ಬಂದಾಗ ಕೆಲವೊಂದು ಪಾಯಿಂಟ್ ಅಷ್ಟೆ ಆದಾಗ ನಾನೊಂದ್ಸಲ ಎಕ್ಸ್ಕ್ಯೂಸ್ ಮತ್ತೆ ಸರ್ ಈಗ ಆವತ್ತಿನ ಸನ್ಮಾ ಟೈಮಲ್ಲಿ ಆ ಸಿನಿಮಾಗಳನ್ನು ಮತ್ತೆ ಜಗತ್ತ ನಿಟ್ಟಿನಲ್ಲಿ ಮತ್ತೆ ಒಳ್ಳೆ ಅಭಿಪ್ರಾಯ ಬಂದರೂ ಕೂಡ ಗೆಲ್ಲಿಸ್ಕೊಳ್ಳುವಂಥ ನಿಟ್ಟಿನಲ್ಲಿ ಎಂಥ ಚಾಲೆಂಜ್ ಇತ್ತು ಸರ್ ಈಗಿನ ಸಂದರ್ಭಕ್ಕೆ ಹೆಂಗೆ ಚಾಲೆಂಜ್ ಅಲ್ಲ ಅವಾಗ ನಮ್ಮ ಏನು ಹೌದು ಹೌದು ನೀವುಗಳಾರು ಇರಲಿಲ್ಲ ನಮ್ಮ ಸಪೋರ್ಟ್ಗೆ ಯಾಕಂದ್ರೆ ತಲುಪ್ಸೋರು ನೀವು ತಲುಸ್ಬೇಕಾಗಿತ್ತಲ್ಲ ಪ್ರತಿಯೊಬ್ಬ ವೀಕ್ಷಕ ಪ್ರತಿಯೊಬ್ಬ ಪ್ರೇಕ್ಷಕನಿಗೂ ತಲುಪ್ಸೋರು ನೀವುಗಳಿದ್ರಿ ಸೊ ಅವಾಗ ಯಾರು ಇರಲಿಲ್ಲ ಇದ್ರೆ ಕೆಲವೇ ಕೆಲವು ಇದು ಅಂದರೆ ಈ ಥರ ಮೀಡಿಯಾ ವೈಭೀಕರಣ ಇರಲಿಲ್ಲ ನಮಗೆ ನಮ್ಗೆ ಆ ಥರ ಸೊ ಅವಾಗೆಲ್ಲ ಪೇಪರ್ ನಿಮಗೆ ಗೊತ್ತೇ ಇದೆ ಎಲ್ಲ ನಾಲ್ಕು ಸ್ನೇಹಿತರು ಒಳ್ಳೆ ಇದು ಬೆನ್ ತಟ್ಟೋ ಸ್ನೇಹಿತರುಗಳಿದ್ರು ಎಲ್ಲ ಪತ್ರಕರ್ತರು ನಮಗೆ ಸೊ ಅಷ್ಟು ಬಿಟ್ಟರೆ ಸ್ಟ್ರಗಲ್ ಅಂತೇನಿಲ್ಲ ಎಲ್ಲ ಸಿನಿಮಾ ನಡೆಯೋದಾಗ ಚೆನ್ನಾಗಿತ್ತು ಅಂದ ತಕ್ಷಣ ಆಟೋಮೆಟಿಕಾಗಿ ಜನ ಬಂದು ಥಿಯೇಟರ್ ಸಿನಿಮಾ ನೋಡೋರು ನಾವೇನು ಭಜನೆ ಮಾಡೋ ಅವಶ್ಯಕತೆ ಇರಲಿಲ್ಲ ಸೊ ಇವಾಗ ಏನಾಗಿದೆ ಅಟ್ಲೀಸ್ಟ್ ನಾವು ಹೇಳ್ತೀವಿ ನಿಮ್ ಮುಖಾಂತರ ಒಳ್ಳೆ ಸಿನಿಮಾ ಒಳ್ಳೆ ಒಳ್ಳೆ ಚಿತ್ರ ಮಾಡಿದ್ದಾರೆ ದಯವಿಟ್ಟು ಬಂದೆಲ್ಲ ನೋಡಿ ಪ್ಲೀಸ್ ಹರಿಸಿ ಹರಿಸಿ ಅಂತ ಕೇಳ್ತೀವಿ ಸೊ ಅಷ್ಟೇ ಪರ್ಟಿಕ್ಯುಲರ್ ಆಗಿದೆ ಹೇಳಿದೆ ನಾನು ನನ್ನ ಮೊದಲಾಗಿ ಹೇಳ್ಬೇಕಂದ್ರೆ ವಿನಯ್ ನಂಗೆ ತುಂಬ ಕ್ಲೋಸ್ ಫ್ರೆಂಡ್ಸ್ ಬೇಸಿಕಲಿ ಯಾಕಂದರೆ ನಾನು ಅವರಿಗೆ ಸಿನಿಮಾ ಮಾಡಬೇಕಾಗಿತ್ತು ಸೊ ಕೆಲವು ಕಾರಣಾಂತರ ಏನೋ ಗೊತ್ತಿಲ್ಲ ನನಗೆ ಇದೇನೋ ಆಗಲಿಲ್ಲ ಸೊ ಆ ಟೈಮಲ್ಲಿ ನಾನು ಕಂಡಿತವಾಗ್ಲೂ ನೆಕ್ಸ್ಟ್ ಫ್ಯೂಚರಲ್ಲಿ ವಿನಯ್ ವಿನಯವ್ರಿಗೆ ಜೊತೆ ಕೆಲಸ ಮಾಡ್ತೀನಿ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ ಈ ಜನ್ ನಾನು ಸೊನಿ ಅವರು ಅದೇ ಮಾತಾಡ್ತೀನಿ ಇಂಟ್ರೋದಲ್ಲಿ ಅವ್ರೆಷ್ಟು ಹಂಬಲ್ ಆಗಿ ನಾವು ಮನೆಗೆ ಹೋದ್ರೆ ಎಷ್ಟು ಪ್ರೀತಿಯಿಂದ ಎಷ್ಟು ಹಂಬಲ್ ಆಗಿ ಅಪ್ಪ ಅವರು ಶಿವಣ್ಣ ಎಲ್ಲ ಮಾತಾಡ್ಸ ಆ ತರ ಮಾತಾಡ್ತಾರೆ ಅವರು ತುಂಬಾ ಹಂಬಲ್ ಹುಡ್ಗ ಆಮೇಲೆ ತುಂಬಾ ಡೌನ್ ಕೊರ್ತು ಹುಡುಗ ಆ ದೊಡ್ಡ ಮನೆಯಲ್ಲಿ ಮೊಮ್ಮಗ ಅಂತ ಅನ್ಸೋದೇ ಇಲ್ಲ ಅಷ್ಟು ಸಿಂಪಲ್ ಹುಡುಗ ಅದು ಸಿಂಪಲ್ ಸಿನಿಮಾ ಸರ್ಕೊಂಡು ಒಳ್ಳೆ ಸಿನಿಮಾ ಕೈ ಹಾಕಿ ಒಳ್ಳೆ ಸಿನಿಮಾ ಹಿಟ್ ಮಾಡಿದಾರೆ ಸೊ ನೆಕ್ಸ್ಟ್ ಟೈಮ್ ನನಗೂ ಏನಾದರೂ ಖಂಡಿತವಾಗ್ಲು ಒಂದು ಒಳ್ಳೆ ಥಾಟ್ ಬಂದ್ರೆ ಅವ್ರ ಅವರೊಟ್ಟು ಕೆಲಸ ಮಾಡೋ ಅದು ಅಂತ ಕೇಳ್ತೀನಿ ಸರ್ ಅಂದ್ರೆ ಈಗ ಅವಾಗ ನೀವು ಅನ್ಕೊಂಡಿರ್ ಸರ್ ವಿನಯ ಅವ್ರಿಗೆ ಆಕ್ಷನ್ ಕಟ್ಟಿರ್ಬೇಕು ಈಗ ಸಿನಿಮಾ ನೋಡಿದ್ರೆ ಹಿಂಗ್ ಚೇಂಜ್ ಮಾಡ್ಬೇಕಂತ ಚಾನ್ಸ್ ಇಲ್ಲ ಚೆನ್ನಾಗಿ ಚೆನ್ನಾಗಿ ಮಾಡಿದ್ದಾರೆ ಇವಾಗ ಅಂತಂದ್ರೆ ಅವಾಗ ಸ್ವಲ್ಪ ನಾನು ಆಕ್ಷನ್ ಓರಿಯಂಟೆಡ್ ಹೋಗಿದ್ದೆ ಇವಾಗ ನೋಡಿದ್ರೆ ಒಳ್ಳೆ ಲವರ್ ಬಾಯ್ ತೋರಿಸಿದ್ರು ಸುನಿ ಅವರು ತುಂಬಾ ಒಂದು ಮನೆ ಅಂದ್ರೆ ಅಕ್ಕಪಕ್ಕದ ಮನೆ ಹುಡುಗ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಒಂದು ನಾಲ್ಕೈದು ಜನ ಹುಡುಗರು ಈ ಥರ ಅಂದ್ರೆ ತುಂಬ ರಿಯಲಿಸ್ಟಿಕ್ ಆಗಿ ಅನಿಸುತ್ತೆ ಈ ಸಿನಿಮಾ ನೋಡಿದಾಗ ಡೈಲಿ ರುಟೀನ್ ಲೈಫಲ್ಲಿ ಈ ಥರ ಕ್ಯಾರೆಕ್ಟರ್ಗಳು ಸುಮಾರು ಇವೆ ನಾವು ಅಬ್ಸರ್ವ್ ಮಾಡಿದ್ರೆ ನನ್ನ ಸುತ್ತಮುತ್ತ ನನ್ನ ಒಟ್ಟಿಗೆ ನನ್ನ ಟೀಮ್ ಇದೆ ಒಂದು ಹತ್ತತ್ರ ಮೂವತ್ತು ಜನ ಟೀಮ್ ಇದೆ ಆ ಹುಡುಗ್ರದೇ ಒಂದೊಂದು ಚರಿತ್ರೆ ಕೇಳಿದ್ರೆ ಈ ಥರ ದಿನನಿತ್ಯ ನಡೀತಾನೆ ಇರ್ತವೆ ನಾನೇ ರೇಗಿಸ್ತಾ ಇರ್ತೀನಿ ನಮ್ಮ ಹುಡುಗನೆಲ್ಲ ಸೊ ಆ ಥರ ಒಂದು ರಿಯಲಿಸ್ಟಿಕ್ ಸಿನಿಮಾ ಮಾಡಿದ್ದಾರೆ ಅಂಡ್ ತುಂಬಾ ಎಲ್ಲ ನಾರ್ಮಲ್ ವ್ಯಕ್ತಿ ಒಬ್ಬ ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಲಿ ಒಂದು ಹುಡುಗ ಆಗಲಿ ಒಂದು ಕಾಲೇಜ್ ಬಾಯ್ ಆಗಲಿ ಈ ಥರ ಈ ಥರ ನಾನು ತುಂಬಾ ಇಷ್ಟ ಆಗ್ತಾನೆ ದಾಡಿ ಬಿಟ್ಕೊಂಡು ಸ್ಟೈಲು ಮತ್ತೆ ಸಟ್ಲಾಗಿ ಆ್ಯಕ್ಟ್ ಮಾಡಿದ್ದಾರೆ ಎಲ್ಲೋ ಒಂದ್ ಕಡೆ ತುಂಬಾ ವೈಫಣ ಮಾಡಿಸಿಲ್ಲ ಸಿನಿಮ್ರು ತುಂಬಾ ಇಷ್ಟ ಆಗ್ತಾರೆ ದಿನವರು ಏನ್ ನಡೀತಾ ಇದೆ ಹೇಳ್ತೀನಿ ಸೊ ನಮ್ಮ ನಮ್ಮ ಸರಿ ಸಿನಿಮಾ ಖಂಡಿತವಾಗ್ಲು ನಂದು ಇದ್ದೇ ಇದೆ ಹೇಳ್ತೀನಿ ಎಲ್ಲರಿಗೂ ಥ್ಯಾಂಕ್ ಯು ಸೋ ಮಚ್ ಸಂಡ ಬೈ ಇದೀರಿ ಸಂಗೀತಕ್ಕೂ ಮತ್ತೆ ನಿಮ್ಮ ಸಿನಿಮಾಗಳಿಗೂ ತುಂಬಾ ಕನೆಕ್ಟಿವಿಟಿ ಇರುತ್ತೆ ಸೊ ಅದೇ ರೀತಿ ಎಳೆ ಇಟ್ಕೊಂಡು ಸಿನಿಮಾವನ್ನ ಮಾಡಿದ್ದಾರೆ ಮ್ಯೂಸಿಕ್ ಮ್ಯೂಸಿಕ್ ಅದೇ ಅದೇ ನಾನು ಹೇಳೋದು ನಾನು ಏನಕ್ಕೆ ಅಷ್ಟು ಇಷ್ಟಪಟ್ಟು ಬಂದು ಅಂದ್ರೆ ತುಂಬಾ ಇದಾಗಿ ಓಡ್ಬಂದು ಸಂಡೆ ಸಿನಿಮಾ ನೋಡಿದೆ ಅಂದರೆ ಬಿಕಾಸ್ ಆಫ್ ಮ್ಯೂಸಿಕ್ ಆಮೇಲೆ ಆಲ್ಮೋಸ್ಟ್ ಸುಮಿತ್ ಸಿನಿಮಾಗಳಲ್ಲಿ ಯಾವುದೇ ತಗೊಂಡ್ರು ಸಾಂಗ್ಸ್ಗಳು ಚೆನ್ನಾಗಿ ಕಥೆ ಹೇಳ್ಕೊಂಡು ಹೋಗಿರ್ತಾರೆ ನಮ್ಮ ಥರ ಎಲ್ಲ ಕಟ್ ಮಾಡಿದ್ರೆ ಸಾಂಗು ಆ ಅಂತ ವೈಭಿ ಕೆಲಸಲ್ಲ ತುಂಬ ತುಂಬಾ ಚೆನ್ನಾಗಿ ಮಾಡಿದ್ರು ಅಂದರೆ ವೀರ್ ಸಮರ್ಥ ನನಗೆ ಹಳೆ ಫ್ರೆಂಡು ನನ್ನ ಸುಮಾರಲ್ಲೇ ಒಂದು ಟೆನ್ ಟ್ವೆಲ್ ಇಯರ್ಸ್ ಹಳೆ ಫ್ರೆಂಡು ವೀರ್ ಸಮರ್ಥರು ನಾನು ಅವ್ರೊಟ್ಟು ಕೆಲಸ ಮಾಡಬೇಕಾಗಿತ್ತು ಸೊ